ಬೆಳಗೆರೆ ಗ್ರಾಮದಲ್ಲಿ ಏಪ್ರಿಲ್ ಮೂವತ್ತರಂದು ಶ್ರೀ ಭೂದೇವಿ ಶ್ರೀದೇವಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ, ಸಹಸ್ರಾರು ಜನ ಬರುವ ನಿರೀಕ್ಷೆ. ಹೈಕೋರ್ಟ್ ವಕೀಲ ಬಳಗೆರೆ ನಾರಾಯಣಗೌಡ. ಕೋಲಾರ ತಾಲೂಕಿನ ಸುಗಟೂರು ಹೋಬಳಿ ಬಳಗೆರೆ ಗ್ರಾಮದಲ್ಲಿ ಶ್ರೀ ಭೂದೇವಿ ಶ್ರೀದೇವಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಮಹೋತ್ಸವ ಹಾಗೂ ಮೂರನೇ ವರ್ಷದ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮವು ಏಪ್ರಿಲ್ ಮೂವತ್ತು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ನಡೆಯಲಿದೆ ಎಂದು ದೇವಾಲಯ ಅಭಿವೃದ್ಧಿ ಸಮಿತಿ ಮುಖಂಡರು ಹಾಗೂ ಹೈಕೋರ್ಟ್ ವಕೀಲರಾದ ಬಳಗೆರೆ ನಾರಾಯಣಗೌಡರವರು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಜಿಲ್ಲೆಗಳಿಂದ ಸುಮಾರು ಹತ್ತು ಸಾವಿರ ಜನ ರಥೋತ್ಸವ ಕಾರ್ಯಕ್ರಮಕ್ಕೆ ಬರುವ ನಿರೀಕ್ಷೆ ಇದೆ ಎಂದು ಅವರು ವಿವರಿಸಿದ್ದಾರೆ. ಮಲೆನಾಡಿನ ಶೈಲಿಯಲ್ಲಿ ಇಪ್ಪತ್ತ್ಮೂರುವರೆ ಅಡಿ ಎತ್ತರದ ಟೇಕ್ ವುಡ್ನಲ್ಲಿ ಸುಂದರ ವಿಶೇಷ ಶೈಲಿಯಲ್ಲಿ ರಥೋತ್ಸವವನ್ನು ಆರು ತಿಂಗಳ ಅವಧಿಯಲ್ಲಿ ಸೊಗಸಾಗಿ ನಿರ್ಮಾಣ ಮಾಡಲಾಗಿದೆ. ಏಪ್ರಿಲ್ ಮೂವತ್ತರಂದು ನಡೆಯಲಿರುವ ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸಾರ್ವಜನಿಕರಲ್ಲಿ ವಕೀಲ ನಾರಾಯಣಗೌಡರು ಮನವಿ ಮಾಡಿದ್ದಾರೆ. ಈ ದೇವಾಲಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ದಾನಿಗಳು, ಸಾರ್ವಜನಿಕರು ಸಹಕಾರ ನೀಡಿದ್ದು ಅವರೆಲ್ಲರಿಗೂ ಧನ್ಯವಾದಗಳು ಎಂದು ನಾರಾಯಣಗೌಡರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ಮುಖಂಡರಾದ ವೆಂಕಟೇಶ್ ರೆಡ್ಡಿ, ಗ್ರಾಮ ಪಂಚಾಯತ್ ಸದಸ್ಯರಾದ ವೆಂಕಟೇಶ್ ಗೌಡ, ವೆಂಕಟೇಶ್ ರಾಜು, ಯುವ ಮುಖಂಡರಾದ ಮಧು, ಆನಂದ್, ನಾರಾಯಣಸ್ವಾಮಿ, ನರಸಿಂಹನಾಯಕ, ಸತ್ಯನಾರಾಯಣ ರೆಡ್ಡಿ ಮುಂತಾದ ಮುಖಂಡರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ವಿನಂತಿ. ಮತ್ತೊಮ್ಮೆ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಕಲ್ಯಾಣೋತ್ಸವವನ್ನು ಇಂದು ಸಂಜೆ ಆರು ಗಂಟೆಗೆ ಪ್ರಾರಂಭವಾಗುತ್ತೆ. ದಯವಿಟ್ಟು ಎಲ್ಲರೂ ದೇವಸ್ಥಾನ ಹತ್ರ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ತಮ್ಮಲ್ಲಿ ವಿನಂತಿ. ಇಲ್ಲಿ ನಾಳೆ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಈ ಬಳಗೆರೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ಹಾಗೂ ವೀರಾಂಜನೇಯ ಸ್ವಾಮಿ ದೇವರ ದೇವರುಗಳ ಬ್ರಹ್ಮರಥೋತ್ಸವವನ್ನು ಏರ್ಪಡಿಸ್ತಾ ಇದ್ದೀವಿ.
ఈతవ కట్టేస్తే చూడు, ఈతనికి ఈతకి పట్టొస్తుంది. దీనికి మాత్రం తాగలు, దీనికి బట్ట, దానికి పూలు. ముచ్చబడ
ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ఉద్దు.
ಇದು ಮೂರನೇ ವರ್ಷದ ಬ್ರಹ್ಮರಥೋತ್ಸವ ಮತ್ತು ಐದನೇ ವರ್ಷದ ವಾರ್ಷಿಕೋತ್ಸವ. ಈ ಜಾತ್ರೆಗೆ, ಈ ಬ್ರಹ್ಮರಥೋತ್ಸವಕ್ಕೆ ಬಳಗೆರೆ ಸುತ್ತಮುತ್ತಲ ಗ್ರಾಮಸ್ಥರಿಂದ ಪ್ಲಸ್ ಇಡೀ ಹೋಬಳಿ, ಸುಗಟೂರು ಹೋಬಳಿ, ಚಿಂತಾಮಣಿ ತಾಲೂಕು, ಕೋಲಾರ ತಾಲೂಕು, ಶ್ರೀನಿವಾಸಪುರ ತಾಲೂಕು, ಈ ಥರ ಎಲ್ಲ ತಾಲೂಕಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಯಿಂದಲೂ ಸಹ ಇಲ್ಲಿಗೆ ಸುಮಾರು ಭಕ್ತರು ಆಗಮಿಸ್ತಾರೆ.
ఆ కట్టింగ్ కొట్ಬಿಡೋಣ మోట కట్టింగ్కి ಒಂದಷ್ಟು ಪ್ಲಾಸ್ಟಿಕ್ ತೆಗೆದ್ಬಿಟ್ಟ.
ನಾಳೆ ಸುಮಾರು ಬೆಂಗಳೂರಿಂದನೂ ಸುಮಾರು ಜನ ಬರ್ತಾರೆ. ಈ ದೇವಸ್ಥಾನಕ್ಕೆ ಡೋನರ್ಸು ಸಹ ಬೆಂಗಳೂರಿಂದ ತುಂಬ ಜನ ಇದ್ದಾರೆ. ಅವರೆಲ್ಲನೂ ಸಹ ನಾಳೆ ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಂದು ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ಜನ ಸೇರುವಂಥ ನಿರೀಕ್ಷೆ ಇದೆ ಇದರಲ್ಲಿ. ಲಾಸ್ಟ್ ಇಯರು ಅಷ್ಟೇ ಒಂದು ಏಳರಿಂದ ಎಂಟು ಸಾವಿರ ಸೇರಿದರು. ಈ ವರ್ಷ ಇನ್ನೂ ಎರಡು ಸಾವಿರ ಮೂರು ಸಾವಿರ ಜಾಸ್ತಿ ಆಗ್ಬೋದು ಅಂತ ನಿರೀಕ್ಷೆ ಇದೆ. ಯಾಕೆಂತಂದರೆ ಅವರವ್ರ ಭಕ್ತರು ಹೇಳಿರೋದ್ರಿಂದ ಇದು ನಡೆಯುತ್ತೆ. ನಾಳೆನೂ ಸಹ ತುಂಬ ಕಲಾ ತಂಡಗಳು ಬರ್ತಾ ಇದ್ದಾವೆ. ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೆಸೋಣ ಅಂತೇಳಿ ದೈವ ಪ್ರೇರಣೆ ಆಗಿರೋದ್ರಿಂದ ಊರಿನ ಗ್ರಾಮಸ್ಥರು ಎಲ್ಲ ಸಹ ಒಟ್ಟಿಗೆ ಸೇರಿ ಇದನ್ನು ಮಾಡ್ತಾ ಇದ್ದೇವೆ.
ನಾಳೆ ಎಷ್ಟೊತ್ತಿಗೆ ಸರ್?
ನಾಳೆ ಹನ್ನೆರಡುವರೆಗೆ ಬ್ರಹ್ಮರಥೋತ್ಸವ ಇದೆ. ರಥದ ಚಾಲನೆಯನ್ನು ಹನ್ನೆರಡುವರೆಗೆ ಇಟ್ಕೊಂಡಿದ್ದೇವೆ. ಶುಭ ಮುಹೂರ್ತದಲ್ಲಿ ಪೊಲೀಸ್ ಇಲಾಖೆಯವರು ಬರ್ತಾ ಇದ್ದಾರೆ ಸುಮಾರು ಜನ, ಮತ್ತು ಬೆಸ್ಕಾಂ ಅವರು ಬರ್ತಾ ಇದ್ದಾರೆ, ಬೇರೆ ಅದರು ರೆವಿನ್ಯೂ ಇದರಿಂದನೂ ಬರ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ, ವಿ I ಪಿಸು. ಅವರು ಸಮ್ಮುಖದಲ್ಲಿ ಈ ಜಾತ್ರೆಯನ್ನು ಚಾಲ ಈ ಜಾತ್ರೆಗೆ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಇಷ್ಟು ನಮ್ಮ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಭಕ್ತರು ಭಾಗವಹಿಸಿ ಈ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರಲ್ಲೂ ತಮ್ಮ ಮನವಿ. ದಯವಿಟ್ಟು ಎಲ್ಲರೂ ಸಹ ಬಂದು ಆ ಭಗವಂತನಿಗೆ ತನು ಮನ ಧನ ಸಹಾಯವನ್ನು ನೀಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ. ಲಾಸ್ಟ್ ಇಯರು ಕೊರಟಗೆರೆಯಿಂದ ಆಂಜನಪ್ಪ ಅನ್ನೋರ ಹತ್ರ ನಿರ್ಮಾಣ ಮಾಡಿ ಮತ್ತು ಇಲ್ಲಿಗೆ ತಂದು ನಾವು ಈ ಕೋಲಾರಲ್ಲಿ ಒಬ್ಬ ಆರ್ಟಿಸ್ಟ್ಗಳಿದ್ದರು, ಅವ್ರ ಮುಖಾಂತರ ಈ ರಥನ ರೆಡಿ ಮಾಡಿದ್ವಿ. ಅದು ಸ್ವಲ್ಪ ಮಾಡಿಫಿಕೇಷನ್ ಇತ್ತು. ಈ ದಕ್ಷಿಣ ಕನ್ನಡ ಸ್ಟೈಲಿಯಲ್ಲಿ ಮಾಡೋಣ ಅಂತೇಳಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಡಿಸೈಡ್ ಮಾಡಿದ್ವಿ. ಅದಕ್ಕೋಸ್ಕರ ನೋಡಿ ಮೇ ನಿನ್ನೆ ಕುಕ್ಕೆಯಿಂದನೂ ಐಟಮ್ಸ್ ಬಂದಿದೆ, ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದೆಲ್ಲ ಫಿನಿಶ್ ಆದಮೇಲೆ ತುಂಬ ಚೆನ್ನಾಗಿ ಬರ್ತದೆ. ವುಡ್ ಕಾರ್ವಿಂಗ್ಸ್ಗೆ ಈ ನಮ್ಮ ಕಾರ್ ಕಾರ್ಪೆಂಟ್ರು ಗಣೇಶ್ ಅನ್ನೋರು ತುಂಬ ಸಾಹಸಪಟ್ಟು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿ ಫಿನಿಶ್ ಮಾಡಿಕೊಟ್ರು. ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವು ಅದಕ್ಕಿದ್ದು ಡಬಲ್ ವರ್ಕ್ ಮಾಡಿ ಫಿನಿಶ್ ಮಾಡಿದ್ರು. ನೈನ್ಟೀನ್ ತರ್ಟಿ ನೈನ್ ಫಾರ್ಟಿನಲ್ಲಿ ರಾ ನಮ್ಮ ಶಾನುಭೋಗರು ರಾಮಪ್ಪ ಅನ್ನೋರು ಇದ್ದರು ಇಲ್ಲಿ, ಬ್ರಾಹ್ಮಣರು ಮುಳ್ಳಹಳ್ಳಿನಲ್ಲಿ. ಅವರು ಅವಾಗ ಶಾನುಭೋಗರಾಗಿದ್ದರು. ಈ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಅಂತಲೇ ಈ ಸರ್ವೆ ನಂಬರ್ ನೂರ ಹದಿನೇಳರಲ್ಲಿ ನಾಲ್ಕು ಎಕರೆ ಜಮೀನನ್ನು ಸ್ಪೆಷಲ್ ಡೆಪ್ಟಿ ಕಮಿಷನರ್ ಹತ್ರ ಗ್ರ್ಯಾಂಟ್ ಮಾಡಿಸಿದ್ರು ಈ ದೇವಸ್ಥಾನಕ್ಕೋಸ್ಕರ.
పొద్దుటి నుంచి చెప్పింది నువ్వు చెప్పేది చెప్తా ఏమన్నా
ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು, ಮಾಡಬೇಕಂತ. ಅದೇ ರೀತಿಯೇ ಇಲ್ಲಿ ಭಗವಂತನು ಇಲ್ಲಿ ನೆಲೆಸಿದ ಮೇಲೆ ಇದೆಲ್ಲ ಡೆವಲಪ್ಮೆಂಟ್ ಎಲ್ಲ ಮಾಡ್ತಾಯಿದ್ದೀವಿ.
నేను నిన్న కనుక్కో, నువ్వు చెప్తాడు.
ಭಕ್ತರ ನೆರವು ಸಹ ಹಂಗೆ ಇದೆ. ಮುಂದೆನೂ ಸಹ ಈ ಜಾಗದಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟಬೇಕು, ಈ ದೇವಸ್ಥಾನಕ್ಕೆ ಒಂದು ಸೋರ್ಸಸ್ ಮಾಡೋಣ.
ఆయన ఫోనే ఎత్తుతాడు, నీకు అదిగో వస్తాను అదిగో వస్తాను.
ಎಲ್ಲರೂ ಸಹ ಊರಿನಲ್ಲಿರೋ ಎಲ್ಲರೂ ಸಹ ಸಹಕಾರ ಕೊಡ್ತಾ ಇದ್ದಾರೆ. ಬೇರೆ ಬೆಂಗಳೂರಿನವರು ಲಾಲ್ಬಾಗ್ ಸಿದ್ದಾಪುರದಲ್ಲಿ ನರ್ಸರಿಯವರು ಇದ್ದಾರೆ. ಶ್ರೀ ರಂಗನಾಥ ಕ್ರೋಟಾನ್ ನರ್ಸರಿ ಅಂತ ರನ್ ಮಾಡ್ತಾ ಇದ್ದಾರೆ, ಮಂಜು ಶಂಕರ್ ಅಂತ. ಅವರು ಇದನ್ನೆಲ್ಲ ವಹಿಸ್ಕೊಂಡಿದ್ದಾರೆ. ಇದಕ್ಕೆಲ್ಲ ಗಾರ್ಡನ್ ಮಾಡಬೇಕು, ಇದು ನನ್ನ ಇದರಿಂದ ನಾನು ಮಾಡಿಕೊಡ್ತೀನಿ, ಗ್ರೀನ್ರಿ ಆಗಿರ್ಬೇಕಿಲ್ಲಿ, ಅದು ನನ್ನ ಜವಾಬ್ದಾರಿ ಅಂತೇಳಿ ವಹಿಸ್ಕೊಂಡು ಅದು ಮಾಡ್ತಾ ಇದ್ದಾರೆ. ಅದೇ ರೀತಿಯೇ ಇಲ್ಲೂ ಸಹ ನಾಚೇಗೌಡರು, ನಾರಾಯಣ ಸ್ವಾಮಣ್ಣವರು, ಕೆಂಪಣ್ಣ ನಾರಾಯಣ ಸ್ವಾಮಣ್ಣವರು ಇವರೆಲ್ಲನೂ ಸಹ ಈ ತೋಟವನ್ನು ಚೆನ್ನಾಗಿ ನೋಡಿಕೊಂಡು ಆ ಭಗವಂತನಿಗೆ ಸೇವೆ ಮಾಡ್ತಾ ಇದ್ದಾರೆ. ಈ ಥರ ಯಾಗಶಾಲೆ ಬೇಕು ಅಂತ ಹೇಳಿದ್ದಕ್ಕೋಸ್ಕರ ಇಮ್ಮಿಡಿಯೇಟಾಗಿ ಬಂದು ನೋಡಿ ಈ ಯಾಗಶಾಲೆನ ಅವ್ರು ಕಟ್ಕೊಟ್ರು. ಇವತ್ತು ನಮಗೆ ತುಂಬ ಈ ಕಾರ್ಯಕ್ರಮಗಳು ನಡೆಸ್ಬೇಕಂದ್ರೆ, ಐದು ದಿವಸ ಕಾರ್ಯಕ್ರಮ ನಡೆಸ್ಬೇಕಂದ್ರೆ ತುಂಬ ಉಪಯೋಗ ಆಗ್ತಾ ಇದೆ. ಅವ್ರಿಗೂ ಸಹ ನಮ್ಮ ಧನ್ಯವಾದಗಳು. ಬೇರೆ ಧನ್ ದಾನಿಗಳಿದ್ದಾರೆ, ಜನಪನಹಳ್ಳಿ ವೀರೇಗೌಡರ ಮಗ ಸುಧಾಕರ್ ಇದ್ದಾರೆ. ಇದಕ್ಕೆಲ್ಲ ಕಾಂಕ್ರೀಟು ಇದಕ್ಕೂ ಸಹ ಈ ನಿಮ್ಗೇನು ಬೇಕೋ ಹೇಳಿ ಅಂತಂತ ಅವರು ಸಹಕಾರ ತುಂಬ ಇದೆ. ಅದೇ ರೀತಿ ಬೇರೆ ರಾಮಕೃಷ್ಣಪ್ಪ ಅವರು ಅಂತ, ರಾಮಕೃಷ್ಣ ಅಂತೇಳಿ ಬೆಂಗಳೂರಿನವರು ಇದ್ದಾರೆ. ಅವರು ಲಾಸ್ಟು ಹದಿಮೂರನೇ ತಾರೀಕು ಇಲ್ಲಿ ಸುದರ್ಶನ ಹೋಮ ನಡೆಸ್ಕೊಟ್ರು. ಅವತ್ತು ಸಹ ಮುನ್ನೂರು ನಾನ್ನೂರು ಜನಕ್ಕೆ ಅನ್ನದಾಸೋಹ ಆಯಿತು. ಕಾರ್ಯಕ್ರಮನೂ ತುಂಬ ವಿಜೃಂಭಣೆಯಿಂದ ನಡೀತು. ಆ ಭಗವಂತನ ಇಚ್ಛೆ, ಆ ಅಪ್ಪನ ಕೃಪೆ, ಆ ಅಪ್ಪನ ಕಟಾಕ್ಷದಿಂದ ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ರೀತಿಯೇ ಎಲ್ಲ ಹಳ್ಳಿಗಳು ಸಹ, ಈ ಅಕ್ಕಪಕ್ಕ ಇರೋ ಎಲ್ಲ ಹಳ್ಳಿಗಳು ಸಹ, ನಮ್ಮ ಹಳ್ಳಿಗಳು ಸಹ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಆ ಭಗವಂತ ಅವ್ರಿಗೆಲ್ರಿಗೂ ಸಹ ಇದೇ ಮನಸ್ಸು ಕೊಟ್ಟು ಅಭಿವೃದ್ಧಿ ಮಾಡಲಿ ಅಂತ ನಾವು ಅವರಲ್ಲಿ ಕಳಕಳಿಯ ಮನವಿ.
ಈಗ ಇಲ್ಲಿ ಇವರು ನಾರಾಯಣಗೌಡ್ರನ್ನವರು ಒಕ್ಕಲಿಗರು. ಅವರು ಇಲ್ಲಿ ಬೆಂಗಳೂರಿನಿಂದ ಅವರು ತುಂಬ ಅವರು ಪ್ರಜೆಗಳನ್ನೆಲ್ಲ ಇದು ಮಾಡಿಕೊಂಡು ಇಲ್ಲಿ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಇಲ್ಲಿ ಬಾರ ಇಲ್ಲಿ ಹೂತೋಟ ಮಾಡಿದ್ದಾರೆ. ಅಲ್ಲಿ ಹೂತೋಟನ ನೋಡಿಕೊಂಡು ಇನ್ನು ಮುಂದೆ ನಾಚೇಗೌಡರು ಅಂತಂದು ಮುಂದೆ ಅವರು ಬ ಅವರೇ ನಾವು ಇಲ್ಲಿ ಒಂಥರ ಇದು ನೋಡಿಕೊಂಡು ಇದು ಮಾಡ್ತಾಯಿದ್ದೀವಿ ಇದು ಮಾಡ್ತಾಯಿದ್ದೀವಿ. ತುಂಬ ಖುಷಿ ಅನ್ನಿಸ್ತಾ ಇದೆ.
ಈ ಗ್ರಾಮ ಪಂಚಾಯತಿ ಸದಸ್ಯರು ಬೆಳಗೆರೆ ಗ್ರಾಮಕ್ಕೆ ನಾವು ಈ ಗೌಡರ ಸಹಕಾರದಿಂದ ಈ ದೇವಸ್ಥಾನವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಈ ಜಾತ್ರೆ ಕೈಂಕರ್ಯಗಳು ಈ ಚಿಕ್ಕ ಗ್ರಾಮದಲ್ಲಿ ಇಷ್ಟು ಮಾತ್ರ ಮಾಡಬೇಕೆ, ಅವರು ಸಹಕಾರ ಕೊಟ್ಟಿದ್ದರಿಂದ ನಾವು ಅವ್ರಿಗೆ ಸಹಕಾರ ಪ್ರೋತ್ಸಾಹ ಕೊಟ್ಟು ಮುಂದೆ ಆಗುವ ಕಾರ್ಯಗಳನ್ನು ಇನ್ನೂ ಉತ್ತುಂಗಕ್ಕೆ ಕೊಂಡೊಯ್ಯಬೇಕಂತ ಆಶಾಭಾವನೆಯಿಂದ ಇದ್ದೀವಿ. ಮುಂದೆ ದೇವ ದೈವ ಪ್ರೇರಣೆಯಿಂದ ಅದು ಸಾಧ್ಯವಾಗಬಹುದು.